ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So first ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಂಡೇ ಎಪಿಸೋಡನ್ನು ನೋಡಿದರೆ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ Kicccha Sudeep ರವರು ಕೂಡ ಒಂದು ಮಾತನ್ನು ಹೇಳಿರ್ತಾರೆ, ಟಿಕೆಟ್ ಟು ಫಿನಾಲೆ ಅಂತ. ಸೊ ಈ ಒಂದು ಟಿಕೆಟ್ ಟು ಫಿನಾಲೆ ಯಾರಿಗೆ ಸಿಗುತ್ತೋ ಅವರು ಫಿನಾಲೆ ವಾರಕ್ಕೆ ಇದೀಗ ಆಯ್ಕೆಯಾಗ್ತಾರೆ. ಆ್ಯಂಡ್ ಇವಾಗ ಟೋಟಲ್ ಆಗಿ ಬಿಗ್ ಬಾಸ್ ನಲ್ಲಿ ಒಂಬತ್ತು ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಸೊ ಒಂಬತ್ತು ಜನ ಕಂಟೆಸ್ಟೆಂಟ್ನಲ್ಲಿ ಈ ವಾರ ಯಾರಿಗೆ ಸಿಗ್ಬೋದು ಈ ಒಂದು ಟಿಕೆಟ್ ಟು ಫಿನಾಲೆ ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇವಾಗ ಬಿಗ್ ಬಾಸ್ನಲ್ಲಿ ಹದಿನಾಲ್ಕು ವಾರಗಳು ಮುಕ್ತಾಯವಾಗಿ ಇದೀಗ ಹದಿನೈದನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನು ಈ ವಾರ ಕ್ಯಾಪ್ಟನ್ ಆಗಿ ಇದೀಗ ರಜತ್ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಆ್ಯಂಡ್ ಇನ್ನು ಈ ವಾರದ ಒಂದು ಟಾಸ್ಕ್ ಅನ್ನು ಇದೀಗ ನೋಡ್ತಾ ಹೋದ್ರೆ ರಜತ್ ರವರಿಗೆ ಖಳನಾಯಕ ಅಂತ ಒಂದು ಕ್ಯಾರೆಕ್ಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದೀಗ ಮನೆಯ ಕ್ಯಾಪ್ಟನ್ ಆಗಿರುವಂತಹ ಒಂದು ರಜತ್ ರವರು ಇದೀಗ ನಾಮಿನೇಟ್ ಮಾಡಬೇಕಾಗತ್ತೆ. ಅಂಡ್ ನಾಮಿನೇಷನ್ ಅಂತಂದ್ರೆ ಇಲ್ಲಿ ಮನೆಯಿಂದ ಆಚೆ ಕಳಿಸುವಂತಹ ಒಂದು ನಾಮಿನೇಷನ್ ಅಲ್ಲ, ಟಿಕೆಟ್ ಟು ಹೋಮ್ ಈ ಒಂದು ಬೋರ್ಡ್ ಯಾರಿಗೆ ಸಿಗಬೇಕು ಅಂತ ಐದು ಜನ ಕಂಟೆಸ್ಟೆಂಟ್ಗಳ ಒಂದು ಹೆಸರನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅಂಡ್ ಅವಾಗ ಇಲ್ಲಿ ರಜತ್ ರವರು ತೆಗೆದುಕೊಳ್ಳುವಂತಹ ಒಂದು ಹೆಸರು ಬಂದ್ಬಿಟ್ಟು ಗೌತಮಿ, ಮೋಕ್ಷಿತ, ಚೈತ್ರ ಕುಂದಾಪುರ, ಭವ್ಯ ಹಾಗೂ ಹನುಮಂತ. ಆ್ಯಂಡ್ ಈ ಒಂದು ಟೈಮ್ನಲ್ಲಿ ಇದೀಗ ಚೈತ್ರ ಕುಂದಾಪುರ್ ಹಾಗೂ ರಜತ್ ರವರ ನಡುವೆ ಸ್ವಲ್ಪ ಮಾತು ಕೂಡ ನಡೆಯುತ್ತೆ. ಆ್ಯಂಡ್ ಆ ಒಂದು ಮಾತಾಡಿರುವಂಥದ್ದು ನೀವು ಪ್ರೊಮೋವನ್ನು ನೋಡಿದರೆ ನಿಮಗೂ ಕೂಡ ಇಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಟಿಕೆಟ್ ಟು ಹೋಮ್ ಬೋರ್ಡನ್ನು ತೆಗೆದುಕೊಂಡಿರುವಂತಹ ಐದು ಜನ ಕಂಟೆಸ್ಟೆಂಟ್ಗಳು ಇದೀಗ ಟಿಕೆಟ್ ಟು ಫಿನಾಲೆ ಈ ಒಂದು ಟಾಸ್ಕ್ಗೆ ಅವರು ಆಯ್ಕೆಯಾಗ್ತಾರೆ ಇಲ್ವಾ ಎಂಬುದನ್ನು ಇವತ್ತಿನ ಒಂದು ಎಪಿಸೋಡನ್ನು ನೋಡಿದರೆ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಬಿಗ್ ಬಾಸ್ನ ಮನೆಯಲ್ಲಿ ಒಂಬತ್ತು ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಇನ್ನು ಟಿಕೆಟ್ ಟು ಫಿನಾಲೆ ಈ ಒಂದು ಅಡ್ವಾಂಟೇಜ್ ಯಾವ ಒಂದು ಕಂಟೆಸ್ಟೆಂಟ್ಗಳಿಗೆ ಸಿಗ್ಬೋದು ಅಂತ ಪ್ರತಿಯೊಬ್ಬರು ಕೂಡ ನೀವು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿಗಳು ಇದಾಗಿದ್ದು, ಇನ್ನು ಬಿಗ್ ಬಾಸ್ನ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ ಬಂತು ಅಂತಂದರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಸೊ ಮೊದಲೇದಾಗಿ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.